ನಮಸ್ಕಾರ, ಮಾರ್ನಿಂಗ್ ಬೈಟ್ಸ್ಗೆ ಸ್ವಾಗತ. ಇವತ್ತಿನ ವಿಷಯ ಕೇರಳದಲ್ಲಿ ಜನಿಸಿದ ದಾರ್ಶನಿಕ ಶ್ರೀ ನಾರಾಯಣ ಗುರುಗಳು 1856ರಿಂದ 1928ರ ತನಕ 72 ವರ್ಷಗಳ ಕಾಲ ತಮ್ಮ ಜೀವಿತಾವಧಿಯಲ್ಲಿ ಹಿಂದೂ ಧರ್ಮದಲ್ಲಿರುವಂಥ ಜಾತಿ ವಿಚಾರವಾಗಿ ಒಂದು ದೊಡ್ಡ ಒಂದು ಅಭಿಯಾನವನ್ನು ಮಾಡಿ ಒಂದೇ ಜಾತಿ, ಒಂದೇ ಧರ್ಮ, ಒಂದೇ ದೇವರು ಅನ್ನುವ ಸಂದೇಶವನ್ನು ಸಾರಿದ ಹಿಂದೂ ಸಂಸ್ಕೃತಿಯ ಋಷಿ ಅವರು ಶ್ರೀ ನಾರಾಯಣ ಗುರುಗಳು. ಅವರ ಬಗ್ಗೆ ಎರಡು ಮಾತಾಡಬೇಕಾಗುತ್ತೆ. ಅವರು ಕೇರಳದಲ್ಲಿ ಆಗಿನ ಜಾತಿ ವ್ಯವಸ್ಥೆಯಲ್ಲಿ ಕೆಲ ಜಾತಿಯವರಿಗೆ, ಶೂದ್ರ ದಲಿತರಿಗೆ ಇದ್ದಂಥ ಸಾಮಾಜಿಕ ಬಹಿಷ್ಕಾರಗಳ ಬಗ್ಗೆ ದೊಡ್ಡ ಆಂದೋಲನವನ್ನು ಪ್ರಾರಂಭಿಸ್ತಾರೆ. ಅವರ ಆಂದೋಲನ ಹೇಗಿತ್ತು ಅಂದರೆ, ದೇವಸ್ಥಾನದಲ್ಲಿ ದಲಿತರು ಶೂದ್ರರಿಗೆ ಬಾಗಿಲು ತೆರೆಯಿರಿ, ಅವಕಾಶ ಕೊಡಿ, ಅಸ್ಪೃಶ್ಯತೆ ನಿಲ್ಲಿಸಿ ಅಂತ ಸಂಘರ್ಷ ಮಾಡುವಂಥ ಅಭಿಯಾನ ಆಗಿರಲಿಲ್ಲ. ಅವರು ಸ್ವತಃ 60-65 ದೇವಸ್ಥಾನಗಳನ್ನು ನಿರ್ಮಿಸ್ತಾರೆ. ಆ ದೇವಸ್ಥಾನಗಳಲ್ಲಿ ಮಾನವರೆಲ್ಲರಿಗೂ ಆ ದೇವಸ್ಥಾನದ ಬಾಗಿಲು ಸದಾ ತೆರೆದಿರಲಿ ಅಂತ ಆಶಯವನ್ನು ಹೇಳ್ತಾರೆ. ಇದು ಯಾವ ರೀತಿಯ ಕ್ರಾಂತಿ ನೋಡಿ. ಮಹಾತ್ಮ ಗಾಂಧಿಯವರು ಕೂಡ ಕೇರಳಕ್ಕೆ ಬಂದಾಗ ನಾರಾಯಣ ಗುರುಗಳನ್ನ ಸಂದರ್ಶಿಸ್ತಾರೆ. ನಾರಾಯಣ ಗುರುಗಳ ಈ ಒಂದು ಆಂದೋಲನ ಅವರಿಗೆ ಬಹಳ ಇಷ್ಟ ಆಗ್ತದೆ. ಮುಂದೆ ಅವರು ತಮ್ಮ ಪತ್ರಿಕೆಯ ಹೆಸರುಗಳನ್ನ ಈ ಕಾರಣದಿಂದನೇ ಹರಿಜನ ಅಂತ ಬದಲಾಯಿಸ್ತಾರೆ ಅಂತ ಬರೆದಿದ್ದನ್ನು ಓದಿದ್ದೀನಿ. ಇನ್ನು ಖ್ಯಾತ ಕವಿ, ನಮ್ಮ ರಾಷ್ಟ್ರಗೀತೆ ಬರೆದಂಥ ರವೀಂದ್ರನಾಥ್ ಠಾಕೂರ್ ಕೂಡ ನಾರಾಯಣ ಗುರುಗಳನ್ನ ಭೇಟಿ ಮಾಡಲಿಕ್ಕೆ ಕೇರಳಕ್ಕೆ ಹೋಗ್ತಾರೆ.
ತಮಿಳುನಾಡಿಗೆ ಹೋದ ನಾರಾಯಣ ಗುರುಗಳನ್ನ ರಮಣ ಶ್ರೀ ಮಹರ್ಷಿಗಳು ಆಹ್ವಾನಿಸಿ ಆತಿಥ್ಯ ನೀಡ್ತಾರೆ. ಅನಿ ಬೆಸೆಂಟ್ ಕೂಡ ನಾರಾಯಣ ಗುರುಗಳ ಬಗ್ಗೆ ಬರೆದಿದ್ದಾರೆ. ಬಹುಶಃ ಎಲ್ಲ ಅವ್ರು ಮಾಡಿದಂಥ ಜಾತ್ಯತೀತವಂತ ದೊಡ್ಡ ಸಮಾವೇಶ ಭಾರತದ ಮೊದಲ ಜಾತ್ಯತೀತ ಸಮಾವೇಶ ಅಂತ ಕೂಡ ದಾಖಲಾಗುತ್ತೆ. ಆ ಕಾಲದಲ್ಲಿ ಕೇರಳದಲ್ಲಿ ನಿಮ್ನ ವರ್ಗದವರು ಜಾಕೆಟ್ ಹಾಕಂಗಿರ್ಲಿಲ್ಲ, ಬ್ಲೌಸ್ ಹಾಕಂಗಿರ್ಲಿಲ್ಲ. ಮೇಲ್ವರ್ಗದವರು ಬಂದರೆ ಸೆರಗು ಸರಿಸಿ ತಮ್ಮ ಸ್ತನಗಳನ್ನು ಪ್ರದರ್ಶಿಸುವಂಥ ಕೆಟ್ಟ ಸಂಪ್ರದಾಯ ಇತ್ತು. ಅದು ನಿಲ್ಬೇಕನ್ನೋದು ಕೂಡ ನಾರಾಯಣ ಗುರು ಅಪ್ಪಣೆ ಮಾಡ್ತಾರೆ. ಅಷ್ಟೇ ಅಲ್ಲ, ನಾರಾಯಣ ಗುರುಗಳು ದೇವರು ಜಾತ್ರೆ ಹೆಸರಲ್ಲಿ ಪ್ರಾಣಿ ಬಲಿಗಳನ್ನು ಇಷ್ಟಪಡಲ್ಲ, ಅದನ್ನು ಮಾಡಬಾರ್ದು ಅಂತ ಕರೆ ಕೊಡ್ತಾರೆ. ದೇವಾಲಯಗಳಲ್ಲಿ ಜನ ಕೊಡೋ ವಂತಿಗೆ ಹಣದಲ್ಲಿ ಪಟಾಕಿ ಸಿಡಿಸೋದನ್ನು ವಿರೋಧ ಮಾಡ್ತಾರೆ. ದೇವಾಲಯಕ್ಕೆ ಸಂಗ್ರಹದ ಹಣ ಬಡವರ ಕಲ್ಯಾಣಕ್ಕೋಸ್ಕರ ಉಪಯೋಗವಾಗಲಿ ಅಂತಾರೆ. ಅವರು ಸಂಸ್ಕೃತನ ಕಲೀತಾರೆ, ವೇದಾಧ್ಯಯನಗಳನ್ನು ಮಾಡ್ತಾರೆ. ಅವರ ಕುಟುಂಬ ಆಯುರ್ವೇದ ವೈದ್ಯಕೀಯದಲ್ಲಿ ಬಂದಂಥ ಕುಟುಂಬ ಆಗಿರುತ್ತೆ. ಇಂತಹ ನಾರಾಯಣ ಗುರುಗಳನ್ನು ಇವತ್ತು ದೇಶದಲ್ಲೆಲ್ಲೆಡೆ ನಾವು ಆರಾಧಿಸಬೇಕು. ಅವರ ಸಂದೇಶವನ್ನು ಜನರಿಗೆ ತಲುಪೋ ಹಾಗೆ ಮಾಡಬೇಕು. ಮಂಗಳೂರಿನಲ್ಲಿ ಜನಾರ್ದನ ಪೂಜಾರರು ಕೇಂದ್ರ ಸಚಿವರಾದಾಗ ದೊಡ್ಡ ದೇವಸ್ಥಾನದ ಕಾಂಪ್ಲೆಕ್ಸ್ ಅನ್ನು ಕಟ್ಟಿಸಿದ್ದಾರೆ. ಆ ದೇವಸ್ಥಾನ ಕದ್ರಿ ಮಂಜುನಾಥ ದೇವಸ್ಥಾನ ಅಂತಲೇ ಇರಬೇಕು. ಅದು ಇವತ್ತು ಒಂದು ಪ್ರವಾಸೋದ್ಯಮ ಕೇಂದ್ರ, ಭಕ್ತಿ ಕೇಂದ್ರ ಆಗಿದೆ. ಆ ಸ್ಥಳದಲ್ಲಿ ನಾರಾಯಣ ಗುರುಗಳು ಒಂದು ಸಣ್ಣ ದೇವಾಲಯಕ್ಕೆ ಶಂಕುಸ್ಥಾಪನೆ ಹಾಕಿರ್ತಾರೆ. ಆ ಕಾರಣದಿಂದನೇ ಅಲ್ಲಿ ಆ ದೇವಾಲಯ ಸ್ಥಾಪನೆ ಆಗಿ ನಾರಾಯಣ ಗುರುಗಳ ಮಂದಿರ ಕೂಡ ಅಲ್ಲಿದೆ. ಇವತ್ತು ದಕ್ಷಿಣ ಭಾರತದಲ್ಲಿ ನಾರಾಯಣ ಗುರುಗಳು ದೊಡ್ಡ ಹಿಂದೂ ಋಷಿಗಳಾಗಿ ಕಂಡುಬರ್ತಾರೆ. ಅವರ ಪುಸ್ತಕಗಳು, ಅವರ ಸಂದೇಶ ಇವತ್ತು ಅವರ ತಿರುವಾಂಕೂರು ಜಿಲ್ಲೆ ಕಾಣುತ್ತೆ. ಅಲ್ಲಿ ಅವರ ಸಮಾಧಿ ಕೂಡ ಇದೆ. ಇವತ್ತು ನಾರಾಯಣ ಗುರುಗಳ ಬಗ್ಗೆ ಇದನ್ನು ಹೇಳ್ತಾ, ನಮ್ಮೂರಲ್ಲಿ ನಾವು ಆನಂದಪುರದಲ್ಲಿ ಇದೇ 25ನೇ ತಾರೀಕು ಬುಧವಾರ ನಾರಾಯಣ ಗುರುಗಳ ಒಂದು ಸಮಿತಿ ಇದೆ. ಆ ಯುವಕರು ಪ್ರತಿ ವರ್ಷ ನಾರಾಯಣ ಗುರುಗಳ ಒಂದು ಜನ್ಮದಿನಾಚರಣೆ ಆಚರಣೆ ಮಾಡ್ತಾರೆ. ಈ ವರ್ಷ ಅಂತ ಹೇಳಿದರೆ ನಾಡಿದ್ದು ಸೆಪ್ಟೆಂಬರ್ 25 ಬುಧವಾರ ಒಂದು ದೊಡ್ಡ ಮೆರವಣಿಗೆ, ಸಭೆ, ವಿಚಾರ ಮಂಡನೆ ಇಟ್ಟಿದ್ದಾರೆ. ಇದು ಸ್ಥಳೀಯ ದೀವರು ಈಡಿಗರ ಯುವಕರು ಹೆಚ್ಚಾಗಿರುವಂಥ ಒಂದು ಸಂಘಟನೆ ನಡ್ಸ್ಕೊಂಡು ಬರ್ತಿದ್ದಾರೆ. ಈ ಸರಿ ನಮ್ಮ ಕಲ್ಯಾಣ ಮಂಡಪದಲ್ಲೇ ಕಾರ್ಯಕ್ರಮಕ್ಕೆ ಸ್ಥಳಾವಕಾಶ ಕೇಳಿದ್ರು. ನಾನು ನಾರಾಯಣ ಗುರುಗಳ ಆದರ್ಶ ಋಷಿಗಳ ಒಂದು ಸಮಾವೇಶ ಆಗಿದ್ದರಿಂದ ನಮ್ಮ ಕಲ್ಯಾಣ ಮಂಟಪವನ್ನು ಅವರಿಗೆ ಅವರ ಕಾರ್ಯಕ್ರಮಕ್ಕೆ ಉಚಿತವಾಗಿ ನೀಡಿದ್ದೀನಿ. ಅವರ ಆಹ್ವಾನ ಪತ್ರಿಕೆ ಕೊಡಲಿಕ್ಕೆ ಅವರೆಲ್ಲ ಪದಾಧಿಕಾರಿಗಳು ಬಂದಿದ್ದರು. ನಾರಾಯಣ ಗುರುಗಳ ಒಂದು ಸಮಾವೇಶ ಯಶಸ್ವಿ ಆಗಲಿ ಅಂತ ಹಾರೈಸ್ತಾ ಇವತ್ತಿನ ಮಾರ್ನಿಂಗ್ ಬೈಟ್ಸಲ್ಲಿ ನಾರಾಯಣ ಗುರುಗಳು ಈ ಮೂಲಕ ನೆನಪಾದರು, ಅದನ್ನು ನಿಮ್ಮ ಎದುರುಗಡೆ ಹಂಚ್ಕೊಳ್ಳೋಕೆ ಒಂದು ಅವಕಾಶ ಆಯಿತು ಅಂತ ಹೇಳ್ತಾ ಇವತ್ತಿನ ಮಾರ್ನಿಂಗ್ ಬೈಟ್ಸ್ಗೆ ವಿದಾಯ ಹೇಳ್ತೇನೆ. ನಮಸ್ಕಾರ.